ಅತ್ತೆ, ರಾತ್ರಿ ಹುಸಿ ಮಳೆ ಹುಯ್ತಾ? ರಾತ್ರಿ ಒಂಬತ್ತುವರೆಲೇನೋ ಹಿಡ್ದಿದ್ ಮಳೆ, ನಾಲ್ಕು ಗಂಟೆ ಗಂಟು ಹುಯ್ತಲ್ಲ. ಏನದು ಸಾನೆ ನುಗ್ತಾ ಏನು ಜಳ ಜಳ ಸುರಿಯೋದು ನೀರು, ಮನೆಯೆಲ್ಲ ಹುಸಿ ಸೋರ್ತಿತ್ತಿಲ್ಲ ಕಣತೆ. ರೆಡಿ ಮಾಡ್ಸಿದ್ವಲ್ಲ, ಯಾಕೆ ಸೋರೋದು ಮತ್ತೆ? ಕಾಣೆ ಕಣತೆ, ಸೋರ್ತಾ ಕೂತದೆ ಮತ್ತೆ. ಅಂಚನ್ ಮನೆನೇ ಅಷ್ಟಲ್ವಾ, ಎಷ್ಟು ಮಾಡಿದ್ರು ಎಷ್ಟು ಇದು ಮಾಡಿದ್ರು ಮಳೆ ಜೋರಾಗಿ ಊದ್ಬಿಟ್ರಂತೂ ಒಸಿ ನೆನಕಿಲ್ಲ. ಏನ್ ಮಾಡಿರಿ? ಆ ಪಾಟಿ ಸೋರ್ತಿತ್ತು, ನಾನು ಎಲ್ಲ ತಕ್ಕೂ ಪಾತ್ರೆ ಗೀತ್ರೆ ಹಂಗ್ ಮಡಗಿದೆ. ಹಂಗು ಏನು ಮನೆಯೆಲ್ಲ ಇದಾಗಿ ಕೂತದೆ. ಒಂಚೂರು ಹತ್ತು ನೋಡ್ಬೇಕು ಏನಾಗಿದ್ದದು ಅಂಚು ಅಂತ. ಅಡ್ಗಿರ್ದು ಹೋಗಿದ್ದವೋ ಇಲ್ಲ ಸಂಧಿ ಆಗಿದ್ದದೋ ಗೊತ್ತಿಲ್ಲ. ಮಗನಿಗಂತೂ ಹೇಳಿದ್ರೆ ಏನು ಮಾಡಕ್ಕಿಲ್ಲ, ಇರ್ಲಿ ಬಿಡು ಇರ್ಲಿ ಬಿಡು ಅಂತಾನೆ. ಮನೆ ಕಟ್ಟದ ಹೊಸ್ತ ಅಂತಾನೆ. ಹ್ಞೂ, ಕಟ್ಬಿಡ್ತಾನೆ ಹೊಸ ಮನೆ. ಕಟ್ಬಿಡ್ತಾರೆ, ಏನ್ ದುಡ್ಡು ಬಿದ್ದಿದದ ಮನೆ ಕಟ್ಟೋದೇನಂದ್ರೆ ಐಲಾಟವ. ಅಯ್ಯೋ, ಈಗ ಯಾಕ ಆಕತೆ ಎಲ್ಲ ಆಯ್ತು, ಮಕ್ಳು ಎಲ್ಲ ಮಕ್ಳದು ಮದ್ವೆ ಆಯ್ತು, ಎಲ್ಲ ಆಯ್ತು. ಇನ್ನೇನು ಹೊತ್ತಾಗೆ ಈಗ ಏನು ಮನೆ ಕಟ್ಟಬೇಕು? ಚೆನ್ನಾಗಿರೋ ಮನೆಯ ಇನ್ನೂ ಗಟ್ಟಿಮುಟ್ಟಾಗದೆ. ಏನೊಂಚೂರು ಮಳೆ ಜೋರಾಗಿ ಬಂದ್ರೆ ನೆನೀತದೆ ಅಷ್ಟೇ. ಅದೇ ಒಂಚೂರು ಒಂಚೂರು ಗಿಂಚು ಕೈ ಆಡಿಸ್ಬೇಕು, ಇಲ್ಲ ಸೀಟ್ ಗೀಟ್ ಹಾಕ್ಸ್ಕೋಬೇಕು. ಸೀಟ್ನೂ ಹಾಕ್ಸಕ್ ಆಯ್ಕಿಲ್ಲ ಈ ತೊಟ್ಟಿ ಮನೆಗೆ, ನೋಡದ ಹಾಸಿಗೆ ಹಾಕ್ಬೇಕು. ಅಯ್ಯೋ, ಇರ್ಲಿ ಬಿಡೋ ತಗಿನ, ಏನು ಮಾಡಿ, ಇನ್ನೂ ಚೆನ್ನಾಗದೆ ಮನೆ ಎಲ್ಲವ. ನೀತದೆ ಅದಕ್ಕೇನಾರು ಒಂಚೂರು ವ್ಯವಸ್ಥೆ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಇಷ್ಟು ಚೆನ್ನಾಗಿರೋ ಗಟ್ಟಿಮುಟ್ಟಾಗಿರೋ ಗೋಡೆ ಹೊಡಿಯೋಕತ್ತದ? ಯಪ್ಪ ಬೇಡ. ನಮ್ಮ ಅತ್ತೆ ಮಾವ ಮದುವೆ ಹಾಕೋ ಮುಂಚೆ ಅವ್ರ ಅಪ್ಪ ಅಮ್ಮ ಕಟ್ಟಿರೋದಂತೆ ಈ ಮನೆ. ಆದ್ರೆ ಇನ್ನೂ ಎಷ್ಟು ಚೆನ್ನಾಗಿ ಗಟ್ಟಿಯಾಗದೆ ನೋಡು. ಉಂಕನತೆ, ಗಟ್ಟಿಯಾಗದೆ ಮಾತ್ರ. ಇನ್ನೂ ಐವತ್ತು ವರ್ಷ ಚೆನ್ನಾಗಿರ್ತದ ಮನೆ ಇದಕ್ಕನ್ ಬನ್ನಿ. ಮಗ ಆಡ್ತಾರೆ ಅಂತ ಆಡಕತ್ತದ? ನೋಡ್ತೀನಿ ನಾನೇ ಏಣಿ ಹಾಕೊಂಡದು ಏನಾಗಿದ್ದದು ಅಂತ. ಒಂಚೂರು ಮುಚ್ಚಬೇಕು. ಹ್ಞೂ, ನೀನೇನು ಮಾಡಕ್ ಹೋದಿ ಏಣಿ ಹಾಕೊಂಡು? ಸುಮ್ಮನಿರು, ಅವನ ಕೈಲಿ ಮಾಡಿಸ್ತೀನಂತೆ. ಎಲ್ಲೋದ್ರೂ ಕೆಲ್ಸಕ್ಕೆ ಹೋಗ್ನಿಲ್ವ ಏನೋ ಕಾಣೆ ನಿಮ್ಮ ಮಗ. ಆಗ್ಲೇ ಹೋದ್ಮೇಲೆ ಕೆಲ್ಸಕ್ಕೆ ಹೋಯ್ತೀನಂತ. ಅಯ್ಯೋ, ಹೋಯ್ತೀನಿ ಹೋಯ್ತೀನಿ ಅಂತಾರೆ, ಹೋದಾರ ಸುಮ್ಮನೆ. ಚೀಟಿ ಪಾಟಿಗೆ ದುಡ್ಡು ಬೇಕು ನೋಡಿ, ಹಂಗಾಡ್ತಾರೆ. ಹೋದ್ರೆ ಬರೀ ಜಗಳ ಆಡ್ತಾಳಲ್ಲ ಜಗಳ ಆಡ್ತಾಳಲ್ಲ ಅಂತಾರೆ ಎಲ್ಲವ. ಇವ್ನು ಮಾಡೋ ಕೆಲಸ ಹಿಂಗೆ. ಇನ್ನ ಸತೀಸನೋ ಕೆಲಸ ಮಾಡ್ತಾನೆ ತಿಂಗಳ ಪೂರ್ತಿ, ದುಡ್ಡು ಏನ್ ಮಾಡೋಣ ಕಾಣೆ. ಮನೆಗೂ ಕೊಡ್ತಾ ಇಲ್ಲ, ಸಾಲ ಅದೇ ಕಣವ ಸಾಲ ಅದೇ ಕಣವ ಅಂತಾನೆ. ಅದ್ ಏತಕ್ ಸಾಲ ಮಾಡಿದಾನೋ ಗೊತ್ತಿಲ್ಲ. ಇನ್ನೂ ಒಂದು ಆರು ತಿಂಗಳು ನಾನು ಒಂದ್ ರೂಪಾಯಿನೂ ಕೇಳ್ಬೇಡ ಅಂದಾನೆ ಕಣತೆ. ಅದಕ್ಕಂತೆ ಸಾಲ ಮನೆ ಕಟ್ಟಿ ಮದುವೆ ಮಾಡಿದಾನೆ, ಏನ್ ಮಾಡಿದನು? ಅದ್ಯಾಕೋ ಕಾಣೆ, ಒಬ್ಬೊಬ್ರು ಒಂದೊಂಥರ. ನಾನು ಏನ್ ಮಾಡನೆ? ಅವನು ಕಾಸು ಕೊಡಕ್ಕಿಲ್ಲ, ಇವನು ಕಾಸು ಕೊಡೋಣ, ನಾನು ಏನ್ ಮಾಡನೆ? ಕೆಲ್ಸಕ್ಕೆ ಹೋಯ್ತದನ. ಲಕ್ಷ್ಮಿ ದುಡ್ಡು ಅಷ್ಟೋ ಇಷ್ಟೋ ಮಡಗಿದೆ, ಎಲ್ಲಾನು ಚೀಟಿಗೆ ಕೊಟ್ಟಿನ ಕಣತೆ. ಒಂದ್ ರೂಪಾಯಿನೂ ನಾನು ಇವ್ನ್ ಏನಂದ್ರೆ ಏನು ತಕೊಂಡಿಲ್ಲ. ಎಲ್ಲ ದುಡ್ಡು ಮಡಿಕೊಂಡು ಅದು ತಗೊಂಡೆ ಇದು ತಗೊಂಡೆ ಒಡವೆ ತಗೊಂಡೆ ಬೆಳ್ಳಿ ಚಿನ್ನ ತಗೊಂಡೆ ಅಂತ ಎಲ್ಲ ಹೇಳ್ತಾರೆ. ನಾನು ಬರೀ ಚೀಟಿನೇ ಕಟ್ಟೀನಿ. ಅಪ್ಪ ಮಗ ಇಬ್ರು ದುಡ್ಡು ಕೊಡಕ್ಕಿಲ್ಲ ಯಾವಾಗ ಅವ್ರು ಅಷ್ಟೋ ಇಷ್ಟೋ ಕೊಡೋದು ಮನೆ ಖರ್ಚಿಗೆ ಆಯ್ತದೆ. ಚೀಟಿ ಪಾಟಿ ಇನ್ನೂ ಇಲ್ವಾ? ತಿಂಗ್ಳಿಗೆ ಎಷ್ಟು ಆರುವರೆ ಸಾವಿರ ಕಟ್ಟಬೇಕು. ಇಬ್ರು ದುಡ್ದು ಆರುವರೆ ಸಾವಿರ ಕಟ್ಟಕ್ಕಾಯ್ಕಿಲ್ಲ ಅಂದ್ರೆ ಯಾತ್ ಕತೆ ಇವರು? ಮನೆ ಹೋಗ್ಬೇಕತ್ತಾಗ ಇನ್ಮೇಲೆ ಕೆಲ್ಸಕ್ಕೆ. ಇಲ್ಲೇ ಹಳ್ಳಿ ಊರಿಗೆಲ್ಲ ಹೋಯ್ಕಿಲ್ವಾ? ನಾನು ಹೋಯ್ತೀನಿ, ಇನ್ನು ಇವ್ರನ್ನ ನೆಚ್ಕೊ ಕೂತ್ಕೊಳಕ್ಕಾಗದ? ಅಪ್ಪ ಒಂಥರ ಮಗ ಒಂಥರ. ಚೀಟಿ ದಿನ ನನ್ನ ಹುಡಿಕ ಬರೋದು, ಅವ್ರನ್ನ ಯಾರೂ ಕೇಳಕ್ಕಿಲ್ಲ. ನನಗೆ ಎಲ್ಲರ ಮುಂದೆ ನಾಚಿಕೆ ಆಯ್ತಾ ಸುಮ್ಮನಿರಿ. ಇನ್ನೇನು ಇನ್ನು ರಾಣಿ ಕರ್ಕೊ ಬಂದ್ರೆ ಅವಳು ಬಾಣ್ತನ ಮಾಡಬೇಡ, ಅದಕ್ಕಾರು ದುಡ್ಡು ಮಡಿಕಬೇಡವಾ? ಅವಳು ಕರ್ಕೊ ಬರೋಷ್ಟರಲ್ಲಿ ಅವಳು ಕರ್ಕೊ ಬರೋ ಗಂಟೆ ಕೆಲ್ಸಕ್ಕೆ ಹೋಯ್ತೀನಿ. ಆಮೇಲೆ ಇರ್ಬೇಕಲ್ಲ ಒಂದು ಒಂಬತ್ತು ತಿಂಗಳ ಗಂಟೆ ಮನೇಲೆಯ. ಈಗ ನಾಲ್ಕೂವರೆ ತಿಂಗಳು ಐದು ತಿಂಗಳು ಆಗಿರ್ಬೇಕು ಬಸ್ರಿ ಕರ್ಕೊ ಬರೋ ಗಂಟ. ಕೆಲ್ಸಕ್ಕೆ ಹೋಯ್ತೀನಿ ನಾನುವೇ, ನಾಳೆಯಿಂದ ಹೇಳಿನಿ ಕರೀದಿ ನನ್ನುವೆ ಅಂತ ಹೋಯ್ತೀನಿ. ರಾಣಿ ಕರ್ಕೊಬರೋ ಗಂಟಿನಿ ಏನು ಮಾಡಿರಿ? ಹೆಂಗೋ ಮನೆ ತಾವ ಇರ್ತೀರಿ ನೀವು. ಇನ್ನು ಸೋನ ಅಡುಗೆ ಗಿಡ್ಗೆ ಮನೆ ಕೆಲಸ ಎಲ್ಲ ಮಾಡ್ಕೊತಾಳೆ, ನಾನೇನು ಮಾಡನೆ? ಇಲ್ಲೇನಲ್ಲಿ ಇರ್ಬತ್ತವಲ್ಲ ಅಕ್ಕವ ಅಂತೀನಿ ಅಲ್ವಾ? ಏನ್ ನೀವು ಮನೆ ತಾವ ಇರ್ತೀರಲ್ಲ, ಹೋಯ್ತೀನಿ ಹಾಕಿ.
ಏನಪ್ಪ ಇಬ್ರಾಳ್ ಗಂಡಸು ಮನೇಲಿ ದುಡಿದ್ರೆ ಸಾಕಲ್ವಾ? ಅಪ್ಪ ನೀನೇನು ಮಾಡಿ? ಅಯ್ಯೋ ಇನ್ನೇನು ಮಾಡಿರಿ? ಅವ್ರೇನು ಕೊಟ್ಬಿಟ್ಟಾರ? ನಿಮ್ಮ ಮಗನೂ ಕೊಡೋದು ಬರೀ ಇವನಾಗ ತಿನ್ನಕೇನು ಯಾರು ಆಯ್ತದೆ. ಸತೀಸನೇ ಒಂದು ಒಂದು ಆರು ತಿಂಗಳು ಏನು ಕೇಳ್ಬೇಡ ಕಣವ ಅಂದವನೆಲ್ಲ ಇನ್ನೇನು ಮಾಡಿರಿ? ನಾನು ಬೋದೆ ಒಟ್ಟಿನಲ್ಲಿ ಅದಕ್ಲ ಸಾಲ ಮಾಡ್ಕೊಂಡಿದ್ದೀ ಅಂತ ಹಂಗೆ ಹಿಂಗೆ ಅಂದ. ಆಯ್ತು ಬಿಡಿ, ಏನು ಮಾಡಿ ಒಂದು ಆರು ತಿಂಗಳು ಗಂಟ ಚೀಟಿ ಕಟ್ಕೋತೀನಿ. ಇನ್ನು ಒಂದೂವರೆ ವರ್ಷ ಅದೇ ಈಗಲ್ವ ತಗೊಂಡಿತ್ತು, ಐದು ಸಾವಿರದೊಂದು ಒಂದೂವರೆ ಸಾವಿರದೊಂದು ಹೆಂಗೋ ಚೀಟಿಗಾರು ಆಯ್ಕಿವ ನಾನು ಹೋದ್ರೆ ಹೆಂಗೋ ಆಯ್ತದಂತೆ ಬಿಡಿ. ಪರಿಮಳ ಫೋನ್ ಮಾಡಿದ್ಲಲ್ಲ, ಏನಂದ್ಲು? ಅದೇ ಬವ್ವ ಬವ್ವ ಅಂತವಳೆ. ಬವ್ವ ಅಂತಿದಳು ಯಾಕೆ? ಬವ್ವ ಇರುವೆ ಮನೆ ತಾವು ಒಬ್ಳೆ ಬೇಜಾರಾಯ್ತದೆ ಅಂತಾಳೆ. ಅಯ್ಯೋ ಇರತ್ತೆ, ಅಲ್ಲೇ ನೋದಿರಿ, ಇಲ್ಲೇ ಇರಿ, ನಾನು ಕೆಲ್ಸಕ್ಕೆ ಹೋಯ್ತೀನಿ. ಇನ್ನು ಸೋನವ ಒಬ್ಳೆ ಇರ್ತಾಳೆ. ನಾನು ಹಂಗಂದೆ. ಅಯ್ಯೋ ಬುಡವ ಏನು ಮಾಡಿ, ಮೊದಲೇ ನಿನ್ ಗಂಡ ಹಂಗೆ ಕಾಣ್ತಿದ್ದ, ಹೆಂಗೋ ಈಗ ಚೆನ್ನಾಗನೆ, ಗಂಡ ಹೆಂಡತಿ ಮಕ್ಳು ನೀವು ಚೆನ್ನಾಗಿರಿ, ನಾನು ಯಾಕೆ ಮಧ್ಯಕ್ಕೆ ಬರೋನೆ? ಏನೋ ಒಂದಿನ ಎರಡು ದಿನ ಹೋಗಿದ್ಬಿಟ್ಟು ಬಂದರೆ ಮರ್ಯಾದೆ, ಅವ್ರಿಗೂ ಪ್ರೀತಿ ಇರ್ತದೆ. ಇನ್ನು ಅಲ್ಲೇ ಹೋದ್ರೆ ಅಳಿಮಯ್ಯ ಬೇರೆ, ಅವ್ನಿಗೆ ಹ್ಯಾಂಗೆಟ್ಟವನು. ಕೆಲವು ಬರೀಕಿಲ್ಲ ಕಣವ, ಹಬ್ಬ ಅದೆಲ್ಲ ದೀಪಾವಳಿ ಹಬ್ಬ ಆಗ ಬಂದು ನಾಲ್ಕು ದಿನ ಇದ್ಬಿಡ್ಬೇಕಾದ್ರೆ ಬರ್ತೀನಿ, ಈಗ ಬರೀಕಿಲ್ಲ ಅಂದೆ. ಸುಮ್ಮನಿರಿ, ಅವಳ ಗಂಡ ಅವನ ಬಗ್ಗೆ ನಾವು ನೋಡಿಲ್ವಾ? ಗಂಡ ಹೆಂಡತಿ ಮಕ್ಳು ಇಷ್ಟು ಜನ ಇರಬೇಕು, ಏನು ಒಂದಿನ ಎರಡು ದಿನ ಹೋಗಿ ಪ್ರೀತಿಯಾಗಿ ಇದ್ಬಿಟ್ಟು ಬರ್ಬೇಕು ಹೊರ್ತು ಅಲ್ಲಿ ಹೋಗ್ಬೇಡಿಕ ಸುಮ್ಮನಿರಿ. ಇಲ್ಲ ಇಲ್ಲ ಕಣ್ಬಿಡು, ನಾನು ಒಯ್ಕಿಲ್ಲ, ನಂಗೆ ಗೊತ್ತಿಲ್ವಾ? ಅವಳು ಹಂಗೆ ಅಂತಿದ್ಲು, ಕೆಲ್ಸಕ್ಕೆ ಹೋಗ್ಬೇಕನ್ನೋ, ನಾನು ಗಾರ್ಮೆಂಟ್ಸ್ಗೆ ಹೋಯ್ತೀನಿ, ನೀನು ಐಕ್ಳು ಇಸ್ಕೊಲ್ಗೆ ಹೋಯ್ತವೆ, ಮನೇಲಿ ಕುತ್ಕೊಂಡು ಏನು ಮಾಡನೆ ಹೋಯ್ತೀನಿ ಅಂತಿದ್ಲು. ಅವಳ ಗಂಡ ಕಳ್ಸಕ್ಕಿಲ್ವಂತೆ, ಬೇಡ ಹೋಗ್ಬೇಡ ಅಂದನಂತೆ. ಬೇಡ ಹಾಕಿ ಇರ್ಲಂತೆ ಪಾಪ ಮನೇಲೆ. ಅಯ್ಯೋ ಹೋದ್ರೆ ಆಯ್ತದೆ, ಏನೋ ಐಕ್ಲನ್ ಸಣ್ಣವ ಇಸ್ಕೊಲ್ ಹೋಗ್ಸ ಬೆಳಗ್ಗೆ ಹೋಗಿ ಸಂದಕ್ಕೆ ಬರ್ತವೆ, ಆಡ್ತವೆ, ಮನೆಗೆ ಬಂದು ಹೋದ್ರೆ ಅವಳ ಕೈಲೂ ನಾಲ್ಕು ಕಾಸು ಇರ್ತದೆ. ಇನ್ನು ಎಲ್ಲದಕ್ಕೂ ಪ್ರತಿಯೊಂದು ಒಂದು ಉಪ್ಪು ಜೀರಿಗೆ ಮೆಣಸ್ಕು ಅವನ್ನೇ ಕೇಳಬೇಕು. ಅವಳು ಹಂಗೆ ಅಂತಿದ್ಲು, ಅಯ್ಯೋ ನಮ್ಮ ಕೈಲೋಸಿ ದುಡ್ಡು ಮಡಿಕೋಬೇಡವ, ಈಗ ಐಕ್ಳು ಮಕ್ಳು ಇರೋ ಟೈಮಲ್ಲಿ ದುಡ್ಡು ಮಡಿಕೋಬೇಡವ, ಇವನು ಅಳ್ತೆಗೆ ಕೊಡ್ತಾನೆ, ಏನು ಬೇಕು ಹೇಳು ಏನು ಬೇಕು ಹೇಳು ತಂದು ಕೊಡ್ತೀನಿ ಅಂತಾನೆ, ಕಾಸು ಕೀಸ್ ಕೊಡೋಕ್ಕಿಲ್ಲ ಬೇಡವ ಯಾವ್ದಕ್ಕೂ ನಾನು ಒಯ್ತೀನಿ ಅಂದರೆ ಗಂಡ ಬಿಡಕ್ಕಿಲ್ವಂತೆ. ಹೋದ್ರೆ ಆಯ್ತದೆ, ಏನಿಲ್ಲ ಕಳ್ಸಕ್ಕಿಲ್ಲ ಅವನು ಅಂತಿರಲ್ಲ, ಇನ್ನೇನು ಮಾಡಿರಿ, ಮನೇಲೆ ಆರಾಮಾಗಿರ್ಲಿ ಬಿಡಿ. ನಾನು ಹಂಗೆ ಅಂದೆ, ಕಳ್ಸಕ್ಕಿಲ್ಲ ಅಂದ್ರೆ ನೀ ಏನು ಮಾಡಿಯವ, ಆರಾಮಾಗಿರು ಮನೇಲಿ ಅಂತಂದೆ. ಹ್ಞೂ ಇರಲಿ ಬಿಡಿ. ಊಟ ಮಾಡಿದ್ರಾ? ಮಾಡಿಲ್ಲ, ವಾತರ ಮಾಡಿದ್ದು ಸೋನಾ ವಾತಾರೆ ಮಾಡಿದ್ದು, ಅವರೆಕಾಳು ಬಾತ್ ಮಾಡಿದ್ಲಲ್ಲ ಅದೇ ಅದೇ ಕಣಜ್ಜಿ ಇನ್ನುವೇ ಮೊಸರು ತರಗಿ ಅದನ್ನೇ ಊಟ ಮಾಡ್ಕೊಳ್ಳೋದ ಅಂದ್ಲು. ಅಯ್ಯೋ ಬಾತ್ ನಂಗೆ ಅದೇ ಉರಿ ಕಣ ಉಣ್ಣಕಾಯ್ಕಿಲ್ಲ, ಅದಕ್ಕೆ ಬಿಡು ಹೊತ್ತಾಗ ಒಮ್ಮೆ ಸಂದಿಗೆ ಉಣ್ತೀನಿ ಬೇಡ ಅಂತಂದೆ. ವಾ ಬಾತ್ ಉಣ್ಣಕ್ಕಿಲ್ವಾ? ವಾ ಬಾತ್ ಊಟ ಮಾಡಕ್ಕಿಲ್ವಾ? ಬಾತ್ ಉಣ್ಣಕ್ಕಿಲ್ಲ ಅಂತ ಹಂಗೆ ಇದ್ದೀರಾ? ಮೊಸರು ತತ್ತಿನ ತಡೀರಿ, ಅಕ್ಕಿ ಹಾಕೊಂತೀನಿ, ಮೊಸರಲ್ಲೇ ಉಣ್ಣುರಿ. ಅಯ್ಯೋ ಬೇಡ ಬಿಡತ್ತಾಗ ಆಳೆ ಟೈಮ್ ಆಯ್ತು. ಯಾವ ಟೈಮ್ ಆಯ್ತು? ಈಗ ಮೂರು ಗಂಟೆ. ತತ್ತಿನ ಮೊಸರು ನಮಗೂ ಬಾತನ ಉಣ್ಣಕ್ಕಾಯ್ತದೆ, ನಿಮ್ಗೊಂದೊಳ ಅಕ್ಕಿ ಹಾಕೊಂತೀನಿ, ಮೊಸರಲ್ಲೇ ಊಟ ಮಾಡೋರಂತೆ. ಹ್ಞೂ ತರೋಗುಮಂತೆ. ಅವಳು ಸೋನಾ ಏನು ಮಾಡ್ತಿದ್ದಾಳು? ಒಂದು ಗ್ಲಾಸ್ ಅಕ್ಕಿ ಹಾಕೋನು. ಹೇಳ್ತೀನಿ ತಡೀರಿ, ಅಂತ ತಗೊಬತ್ತೀನಿ ಮೊಸರು. ರಾಣಿಗೂ ಫೋನ್ ಮಾಡಿಲ್ಲ, ಮಾಡಬೇಕಿತ್ತು. ಮಳೆ ಒಂದು ವಾರ ಆಯ್ತು ಫೋನ್ ಮಾಡಿಲ್ಲ, ಅವಳು ಮಾಡಿಲ್ಲ. ಅಸ್ ಮಳೆ ಊದ್ಬಿಟ್ರೆ ಏನು ಹೊಟ್ಟಿ ಬಾಕು ನೋಡಕ್ಕಾಯ್ಕಿಲ್ಲ ಕಣವ, ಏನು ಗೊಜ್ಜೆ ಹಾಕಿ ಕೂತ್ಕತ್ತದೆ. ಹೆಂಗೋ ಇಷ್ಟ ಅಗ್ಲ ಗಾರೆ ಹಾಕೊಂಡಿತ್ತು ಸರಿ ಹೋಯ್ತು. ನಾ ಮುಂದ್ಗಡೆ ನೋಡಕ್ಕಾಯ್ಕಿಲ್ಲ, ಹಿತ್ಲು ಕಡೆ ಅಂತೂ ಕಾಲ್ ಮಡ್ಗಕ್ಕಾಯ್ಕಿಲ್ಲ. ಎತ್ತಕೋದ್ಲು ಸೋನಾ? ಒಳಗೂ ಇಲ್ಲ, ಆಚೆ ಅವಳೆ ಅಂದ್ರೆ ಆಚೆನೇ ಇಲ್ವಲ್ಲ. ಸೋನಾ ಸೋನಾ ಈ ಹಿಂದ್ಗಡೆ ಇದ್ದಾಳ ಇಲ್ಲ? ಓಹೋ ಲಾಯ್ ಲಾಯ್ ಸೋನಾ ಹಾರಿಯತ್ತೆ ಏ ಬಾಯ್ಲಿ. ಅವಳು ಸರಿಯದಳು, ಅವಳ ಜೊತೆ ಯಾಕೆ ಮಾತಾಡ್ತಾ ನಿಂತಿದ್ದಾಳು? ಅರೆ ಒಳ್ಳೆ ಬುದ್ಧಿ ಹೇಳ್ಕೊಡ್ತಾರೆ ಅಂತ ಅವ್ರ ಜೊತೆ ಮಾತಾಡ್ತಾ ನಿಂತಿದ್ದಾಳೇನೋ. ಬಾಯ್ಲಿ ಮಾರಿ ಅತ್ತೆ, ಕರೆದ್ರ? ಏಯ್, ಏನು ಅವಳ ಜೊತೆ ಮಾತಾಡ್ತಿದ್ಯಲ್ಲ? ಇರ್ಲಿ ಅತ್ತೆ, ಹಿಂಗ ಆಚೆಗೆ ಬಂದು ಅವಾಗ ಕರೆದ್ರು, ಹಂಗೆ ಮಾತಾಡ್ತಾ ಇದ್ನಿ ಅಷ್ಟೇ. ಅವ್ರ ಜೊತೆ ಎಲ್ಲ ಜಾಸ್ತಿ ಅಂಟ್ಕೋಬೇಡ ನೀನು. ಸರಿ ಇಲ್ಲ ಅವರು ಬರೀ ಮನೆ ಆಳ್ಬುದ್ದಿನೇ ಹೇಳ್ಕೊಡೋದು. ಅವ್ರ ಮನೆ ತಕ ಹೋಗಿ ಮಾತಾಡಂಥದ್ದು ಏನು? ಏನು ಕರೆದ್ರೆ ಊಟ ಆಯ್ತಾ ತಿಂಡಿ ಆಯ್ತಾ ಅಷ್ಟೇ ನಿಂತ್ಕೊ ಮಾತಾಡ್ಬೇಕು. ಇಲ್ಲೇ ಹೊಟ್ಟಿ ಬಾಕ್ಲಿಗೆ ಹೋಗಿ ಮಾತಾಡಂಥದ್ದು ಏನು ನಿನಗೆ? ಬಿಡಾರ ಮನೆ ತಕ್ಕೆ. ಅಯ್ಯೋ ಇಲ್ರಿ ಅತ್ತೆ, ಅವ್ರು ಹಂಗೇನಿಲ್ರಿ, ಭಾಳ ಒಳ್ಳೆಯವ್ರು ಅದಾರ. ಹ್ಞೂ, ನಿಂಗೆ ಭಾರಿ ಗೊತ್ತು, ನನಗಿಂತ ಗೊತ್ತಾ ನಿನಗೆ? ಆ ಮುಂಡ್ಯಾರು ಎಷ್ಟು ಮನೆ ಹಾಳು ಮಾಡಾರೆ ಅಂತ ನಂಗೆ ಗೊತ್ತು. ಸುಮ್ಮನೆ ನಾನು ಹೇಳ್ದಂಗೆ ಕೇಳು. ಏನು ಮಾತಿರ್ತದ ನಿನ್ನ ಜೊತೆ ಒಳಗೆ? ಜಾಸ್ತಿ ಹತ್ರ ಸೇರ್ಸ್ಕೊಬೇಡ ಅವ್ರನ್ನ. ನಿನ್ನ ಅವ್ರ ಮನೆ ತಕ ಹೋಗ್ಬೇಡ ನೀನು ಮಾತಾಡೋಕ್ಕೆ. ಅವ್ರನ್ನೂ ಅಷ್ಟೇ, ನಾನು ಇಲ್ಲ ಪಲ್ಲ ಅಂತ ಮನೆ ಒಳಗೆ ಕರ್ದು ಕೂರಿಸ್ಕೊಳ್ಳೋದು, ಸಂಜೆ ಗಂಟೆ ಕುತ್ಕೊಂಡು ಮಾತಾಡೋದು, ಇವೆಲ್ಲ ಹಿಡಿಯಕ್ಕಿಲ್ಲ ನನಗೆ. ಇವೆಲ್ಲ ಮಾಡ್ಬೇಡ. ನಾನು ನಾಳೆಯಿಂದ ಕೆಲ್ಸಕ್ಕೆ ಹೋಯ್ತೀನಿ, ಅಜ್ಜಿ ಮನೆ ತಾವೇ ಇರ್ತಾರೆ. ಹಾಗೆ ಮನೆ ಕೆಲಸ ಮಾಡ್ಕೊಂಡಿರು. ಅವ್ರ ಜೊತೆ ಏನು ಮಾತು? ಟಿವಿ ಇಲ್ವಾ? ಟಿವಿ ಹಾಕೊಂಡು ನೋಡು, ಸರಿಯಾ? ಹ್ಞೂ, ಆತ್ರಿ. ಸರಿ ಸರಿ, ಹೋಗು. ಮೊಸರು ತತ್ತೀನಿ. ಬಾತ್ ಯಾಕೆ ಅಪಾಟಿ ಮಾಡಿದಿ ಮಧ್ಯಾಹ್ನಕ್ಕೂ ಆಗಂಗೆ? ಆ ಥರದ್ದು ಒಂದು ಟೈಮ್ಗೆ ಆಗಂಗೆ ಮಾಡ್ಬೇಕು ತಾನೇ. ಅದೊಂದೊತ್ತು ಆ ಬಾತು ಉಣ್ಣಕ್ಕಾಗಿ ಒಂದ್ಸತಿ ಜಾಸ್ತಿ ಮಾಡ್ಬಿಡಕನವ, ಅಜ್ಜಿ ಉಣ್ಣಕ್ಕಿಲ್ವಂತೆ. ಅದಕ್ಕೆ ಹೋಗು, ಒಂದೋಳು ಅಕ್ಕಿ ಹಾಕೋಗು. ಮೊಸರು ತತ್ತೀನಿ ಒಂದು ಅರ್ಧ ಲೀಟ್ರ. ಅಜ್ಜಿ ಬಿಳಿಯನ ಉಣ್ತದೆ. ಏನು ಮಾಡಿ ನಾವು ಬಾತ್ ಉಣ್ಕೊಳಕಾಯ್ತದೆ. ಹೋಗು, ಕೂಗ್ಸೋಗು ಒಂದು ಲೋಟವ. ಹ್ಞೂ, ಆತ್ರಿ, ಆಯ್ತು. ಹತ್ತಿನ ತಾಡಿಗೆ ಮೊಸರ ಯಾರು ತರಬೇಕಾ ಮನೆಗೆ ಸಾಮಾನು ಇನ್ನೇನಾರೇ? ನೋಡ್ತೀನಿ ರೀ ಅತ್ತೆ, ಹಾಂ, ನೋಡಿ ಹೇಳ್ತೀನಿ. ಸರಿ ಸರಿ, ಈಗ ಮೊಸರು ತತ್ತೀನಿ, ಆಮೇಲೆ ನೋಡದ ಏನು ಬೇಕು ಒಟ್ಟಿಗೆ ಸಂಜೆಗೆ ತಂದು ಕೊಟ್ಟದಂತೆ. ಕೂಗ್ಸೋಗ ಅನ್ನವ. ಓಹೋ, ಪಕ್ಕದ ಮನೆಯವ್ರ ಹತ್ರ ಮಾತಾಡಂಗಿಲ್ಲ ಏನು ಇವ್ರಿಗೆ? ಮಾತಾಡ್ಬಿಟ್ರೆ ಏನಾಗ್ಬಿಡ್ತೈತಿ? ಏನು ಇವ್ರ ಮನೆ ಒಡೆಯಕ್ಕೆ ಬಂದಿನೇನೋ ನಾನು. ಪಾಪ ಆಂಟಿ ಎಷ್ಟು ಒಳ್ಳೆಯವ್ರು ಅದಾರ, ಅವ್ರನ್ನ ಸರಿ ಇಲ್ಲ ಅಂತಾರ. ಅಕ್ಕ ಪಕ್ಕದ ಮನೆಯವ್ರ ಜೊತೆ ಚೆನ್ನಾಗಿರ್ಬಾರ್ದು ಅಂದ್ರೆ ಹೆಂಗ? ಅಕ್ಕ ಪಕ್ಕವ್ರ ಬಳಿನೂ ಮಾತಾಡ್ದಂಗೆ ಇರ್ಲಿಕ್ಕೆ ಆಗ್ತೈತೇನು? ಈ ಅತ್ತೆ ಎಲ್ಲದಕ್ಕೂ ಹಂಗೆ ಮಾಡಬೇಡ ಹಿಂಗೆ ಮಾಡಬೇಡ ಅನ್ನೋದೇ ಆತು. ಮನೇಲೆ ಬೋರ್ ಆಗಲ್ವಾ? ಅಕ್ಕ ಪಕ್ಕದವ್ರ ಹತ್ರ ಮಾತಾಡ್ತೀನಪ್ಪ, ಅದನ್ನು ಮಾಡಬೇಡ ಅಂದ್ರೆ ಹ್ಮ್, ಹೆಂಗ? ಇವ್ರು ಮಾತ್ರ ಮೂರೊತ್ತು ಅವ್ರ ಮನೆ ಕುತ್ಕೊಂಡು ಹರಟೆ ಹೊಡಿತಾರ. ನಾವು ಅಕ್ಕ ಪಕ್ಕದವ್ರ ಹತ್ರನೂ ಮಾತಾಡಂಗಿಲ್ಲ. ಈ ಅಜ್ಜಿಗ ಮೂರೊತ್ತು ಬಿಸಿ ಮಾಡಾಕ್ಬೇಕೇನೋ, ಬೆಳಿಗ್ಗೆ ಸೇರಂಗಿಲ್ವೇನೋ. ಹ್ಞೂ, ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.